ಹೋಗ್ತಾ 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 ನಂಗೆ ಭಯ ಸ್ಟಾರ್ಟ್ ಆಗ್ಬಿಡ್ತು. ಒಬ್ರು ಒಬ್ರು ಕಾಣ್ತಾ ಇಲ್ಲ. ನಾನು ನನ್ನ ಮಗಳು ಇಬ್ರೆ. ನಾನು ಎಂತ ಕೆಲಸ ಮಾಡಿದಪ್ಪ, ಇದನ್ನ ಕನ್ಸೋ ನನ್ಸೋ ನಿಜವೋ ಸುಳ್ಳು, ನಾನು ಏನಪ್ಪ ನಿದ್ಗಿದ್ದಾಳೆ ಎದ್ಗಿದ್ ಬಂದ, ಏನಾಗ್ತಿದೆ ನನ್ಗೆ, ಯಾಕೆ ಹೊರಟು ಬಂದೆ? ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ರಾಣಿ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. I hope ನೀವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತ. ಇವತ್ತು ಬಂದು ನಾನು ಯಾವ ರೆಸಿಪಿ ಮಾಡ್ತಾ ಇದ್ದೀನಿ, ಇವತ್ತೆಲ್ಲ ಬೆಳಿಗ್ಗೆ ಎಲ್ಲ ಏನಾಯ್ತು ಅನ್ನೋದನ್ನು ಕೂಡ ಅಪ್ಡೇಟ್ ಕೊಡ್ತೀನಿ ಫ್ರೆಂಡ್ಸ್. ಏನು ಅಂತ ಅಂದ್ರೆ, ಬೆಳಿಗ್ಗೆ ಬೇಗ ಎದ್ದು ನಾನು ಏನ್ ಮಾಡಿದೆ ಗೊತ್ತಾ, ದೇವಸ್ಥಾನಕ್ಕೆ ಹೋಗಿದ್ದೀನಿ. 4:30ಗೆ ಹೋಗಿದ್ದೀನಿ ಫ್ರೆಂಡ್ಸ್. ಒಬ್ರೇ ಒಬ್ರು ಇರ್ಲಿಲ್ಲ. ದೇವಸ್ಥಾನದ ಹತ್ರ ಹೋಗ್ತಾ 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 ನಂಗೆ ಭಯ ಸ್ಟಾರ್ಟ್ ಆಗ್ಬಿಡ್ತು. ಒಬ್ರು ಒಬ್ರು ಕಾಣ್ತಾ ಇಲ್ಲ. ನಾನು ನನ್ನ ಮಗಳು ಇಬ್ರೆ. ನಾನು ಎಂತ ಕೆಲಸ ಮಾಡಿದಪ್ಪ, ಇದನ್ನ ಕನ್ಸೋ ನನ್ಸೋ ನಿಜವೋ ಸುಳ್ಳು, ನಾನು ಏನಪ್ಪ ನಿದ್ಗಿದ್ದಾಳೆ ಎದ್ಗಿದ್ ಬಂದ, ಏನಾಗ್ತಿದೆ ನನ್ಗೆ, ಯಾಕೆ ಹೊರಟು ಬಂದೆ, ಯಾಕೆ ಅಂತಂದ್ರೆ ಫ್ರೆಂಡ್ಸ್ ನನಗೆ ಗೊತ್ತಿಲ್ಲ. ಏನಂದ್ರೆ ನವರಾತ್ರಿ ದಿನ ಬೆಳಗಿನ ಜಾವ ಬಂದು ನಿಂಬೆಣ್ಣೆ ದೀಪ, ಏನ್ ನವರಾತ್ರಿ ಏನು ಹಬ್ಬ ಇರುತ್ತಲ್ಲ, ಫುಲ್ಲು ಒಂದು ನವರಾತ್ರಿ ಹಬ್ಬದವರೆಗೂ ನಿಂಬೆಣ್ಣೆ ದೀಪ ಹಚ್ತಾರೆ ಅಂತ ನನಗೆ ಗೊತ್ತಿಲ್ಲ. ನೆನ್ನೆ ಹೇಳಿದ್ರಲ್ವ, ನಾನು ಮಾಡ್ಬೇಕು ಮಾಡ್ಬೇಕು ಬಂದಿರ್ತಾರೆ ಅಂತ ನಾನು ಹೋದೆ. ಬಟ್ ಆದ್ರೆ ಇಲ್ಲಂತೂ ನಿನ್ನೆ ಸಾಯಂಕಾಲ ಹಿಡಿದ್ರಂತ ಮಳೆ ಬಿಟ್ಟೇ ಇಲ್ಲ ಫ್ರೆಂಡ್ಸ್. ಅಂತ ಜಿಗಿ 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 ಮಳೆ, ಸಖತ್ತು ಜೋರ್ ಮಳೆನೆ. ನೀರಂತೂ ರೋಡಲ್ಲಿ ಹರ್ಕೊಂಡು ಹೋಗ್ತಾ ಇತ್ತು ಫ್ರೆಂಡ್ಸ್. ನಾನಂತೂ ಬರೇ ಕಾಲ ಹೋಗ್ಬಿಟ್ಟಿದ್ದೀನಿ, ಅಲ್ಲಲ್ಲಲ್ಲೇ ಕಾಲು ತೊಳ್ಕೊಂಡು ತೊಳ್ಕೊಂಡು ಹೋಗ್ತಾ ಇರೋದು. ಆ ಥರ ನಾನು ದೇವಸ್ಥಾನದ ಹತ್ರ ಹೋದೆ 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 ಯಾವ ಥರ ಆಯ್ತು ಗೊತ್ತಾ ನನ್ನ ಅನುಭವ ಎಕ್ಸ್ಪೀರಿಯನ್ಸ್ ಅಂದ್ರೆ, ನಾನು ನನ್ನ ಮಗಳು ಕರ್ಕೊಂಡ್ ಬಂದಿದ್ದೀನಿ. ನಾನು ದೇವಸ್ಥಾನದ ಹತ್ರ ಹೋಗಿ ಇಲ್ಲ ಇಲ್ಲ ನನ್ನ ಕೈಲಿ ಆಗಲ್ಲ, ಇನ್ನು ಅಲ್ಲಿ ನೋಡೋ ದೇವಸ್ಥಾನದಾಗ ಒಬ್ರು ಇಲ್ಲ, ಪೂಜಾರು ಇಲ್ಲ, ಬಾಗಿಲು ತೆಗ್ದಿಲ್ಲ, ನಾನು ಹೋಗೋದೇ ಇಲ್ಲ ಅಂತಂದು ವಾಪಸ್ ಹೋಗೋಣ ಆಶಾ ಅಂತ ಅನ್ಕೊಂತಿದ್ದೆ. ಅಷ್ಟೊತ್ತಿಗೆ ಯಾರೋ ಒಬ್ರು ಅಲ್ಲಿ ಬರ್ತಾ ಇದ್ರು. ಯಾರೊಬ್ರು ಬರ್ತಾ ಇರ್ಲಿಲ್ಲ. ಅಲ್ಲಿ ಯಾರೋ ಬಂದ್ಬಿಟ್ಟು ದೇವಸ್ಥಾನದೊಳಗೆ ಹೋದ್ರು. ಅಯ್ಯೋ ಯಾರೋ ಹೋಗ್ತಿದಾರಲ್ಲ ಅಂತ ಹೇಳ್ಬಿಟ್ಟು, ಅದು ಲೇಡೀಸೇ, ಅಯ್ಯೋ ಯಾರೋ ಇದಾರೆ ಇದಾರೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಹೋಗಿ ನೋಡಿದ್ರೆ ಅಲ್ಲೊಂದು ಮೂವರು ಹೆಂಗಸರು ಇದ್ರು, ಅಲ್ಲೇ ಒಂದು 10-15 ಜನ ಮಲ್ಕೊಂಡು ಇದ್ರು. ಆವಾಗ ಸ್ವಲ್ಪ ಸಮಾಧಾನ ಆಯ್ತು. ಅವಾಗ ಬರ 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 ಹೋಗ್ಬಿಟ್ಟು ಫ್ರೆಂಡ್ಸ್ ಏನ್ ಕತೆ ಆಯ್ತು ಅಂದ್ರೆ ಬೇಗ ಬೇಗ ಹೋಗಿ ಅವ್ರಿಗೆ ಹೇಳಿದ್ದಾಯ್ತು, ನಾವು ಪೂಜೆ ಮಾಡ್ತೀವಿ ಒಂದು 10 ನಿಮಿಷ ಇರ್ರಿ, ಬಂದ್ಬಿಟ್ಟಿದೀನಿ ಏನ್ ಮಾಡೋದು ಅಂತೇಳಿ. ಏನಿಲ್ಲ ಭಯ ಪಟ್ಕೊಬಿಡ್ರಿ, ಇವಾಗೆಲ್ಲ ಬರ್ತಾ ಬರ್ತಾ ಇರ್ತಾರೆ, ಇನ್ನ ಏನು ಹೆದರ್ಕೊಳ್ಳೋದೇನೂ ಇಲ್ಲ, ಇಲ್ಲಿ ಎಲ್ಲ ಜನ ಇದ್ದಾರೆ ನೋಡ್ರಿ, ಎಲ್ಲ ಮಲ್ಕೊಂಡಿದ್ದಾರೆ, ಏನೂ ಇಲ್ಲ, ನಾವು ಇರ್ತೀವಿ, ಆದ್ರೂ ಕೂಡ ನೀವು ಧೈರ್ಯ ಪೂಜೆ ಮಾಡಿ, ನಾವು ಹೋದ್ರು ಕೂಡ ಏನು ಭಯ ಇಲ್ಲ, ಇಲ್ಲಿ ಜನ ಇದ್ದಾರೆ ಇಲ್ಲಿ ಅಂತಂದ್ರು. ಅಯ್ಯೋ ನನಗೆ ಎಂತ ಅನುಭವ ಆಯ್ತು ಇವತ್ತು ಅಂದ್ರೆ ಫ್ರೆಂಡ್ಸ್, ನನಗೆ ಹೇಳೋದು ತುಂಬಾನೇ ಇದೆ, ದೊಡ್ಡದಾಗುತ್ತೆ ಅದು. ಇದೆಲ್ಲ ನಂಗೆ ನೋವು ಬರ್ತಾ ಇದೆ, ಪೇನ್ ಬರ್ತಾ ಇದೆ ನನಗೆ ಮಾತಾಡೋದಕ್ಕೆ, ಅಷ್ಟೊಂದಿದೆ ಅಷ್ಟೊಂದಿದೆ ಮಾತಾಡೋದು. ಅದು ಬೇರೆ ಇಲ್ಲಿ ಸ್ವಲ್ಪ ಗುಳ್ಳಾಗಿರೋದ್ರಿಂದ ನಂಗೆ ಉಚ್ಚಾರಣೆ ಮಾಡೋಕೆ ಆಗ್ತಾ ಇಲ್ಲ ಅದೊಂದು. ಹಾಗಾಗಿ ಇವತ್ತು ಆ ಥರ ಅನುಭವ ಆಯ್ತು. ನಾಳೆನೂ ಇದೆ ಫ್ರೆಂಡ್ಸ್. ನಾನು ಏನಂತಂದ್ರೆ ನವರಾತ್ರಿ ಹಬ್ಬದವರೆಗೂ ಇವತ್ತು ರಾತ್ರಿನೂ ಕೂಡ ಅವರಲ್ಲಿ ಬೆಳಗಿನ ಜಾವ ಪೂಜೆ ಈ ತರ ಮಾಡ್ತಾರೆ, ಹೌದಾ? ನಾನು ಅದರಲ್ಲಿ 2 ಮಿಸ್ ಆಗಿದೆ, ಇವತ್ತಿಂದ ಕಂಟಿನ್ಯೂ ಮಾಡಿದ್ದೀನಿ. ನಾನು ಕೂಡ ಇನ್ನ 6 ಇದಾವೆ ಫ್ರೆಂಡ್ಸ್. ಇನ್ನ 6ನ್ನ ನಾನು ಮಾಡೋಂಥದ್ದು.
ಫ್ರೆಂಡ್ಸ್, ಇನ್ನು 6 ದಿನ ಬೆಳಗಿನ ಜಾವ ಹೋಗ್ಬಿಟ್ಟು ನಾನು ಇದು ಮಾಡಬೇಕು. ಇನ್ನೆಂದು 4:30ಗೆ ಹೋಗಲ್ಲಪ್ಪ, ನಾನೇನಾದ್ರು 5:15 5:30 ಮೇಲೆ ಹೋದ್ರೆ ಆಯ್ತು.
1 ಗಂಟೆಗೆ ಹೋಗ್ಬಿಡು.
ಬೆಳಕಾದ್ರೂ ಪರವಾಗಿಲ್ಲ, ನಾನ್ ಮಾತ್ರ 4:30ಗೆ ಹೋಗಲ್ಲ ಅಂತ ಅನ್ಕೊಂಡ್ಬಿಟ್ಟೆ ಫ್ರೆಂಡ್. ನಾನು 3 ಗಂಟೆಗೆ ಎದ್ದು ನೀರ್ ಕಾಸಿ, ನನ್ನ ಮಗಳನ್ನೇ ಗುಡ್ಸಿ, ಕಸ ಗುಡ್ಸಿ, ನೆಲ ತೊಳೆದು, ಬಾಗ್ಲೆಲ್ಲ ಸಾರಿಸಿ, ರಂಗೋಲೆ ಬಿಟ್ಟು, ಅದ್ರಲ್ಲೂ ರಂಗೋಲೆ ಕೆಟ್ಟೋಯ್ತು ನನಗೆ. ಗಡಿ ಬಿಡಿಯೊಳಗೆ ಏನೇನೋ ಆಗೋಯ್ತು. ಅದು ಈಗ ಅರ್ಜೆಂಟಲ್ಲಿ ಮಳೆ ಬೇರೆ ಬರ್ತಾ ಇತ್ತು, ಏನೇನೋ ಆಗೋಯ್ತು ಇವತ್ತು. ಬೇಗ ಎಬ್ಬರಿಸಿ ಸ್ನಾನ ಮಾಡಿ, ಅವಳಿಗೂ ಸ್ನಾನಕ್ಕೆ ಕಳಿಸಿ, ನಾನು ಸ್ನಾನ ಮಾಡಿ, ಇಲ್ಲಿ ಪೂಜೆ ಮಾಡಿ ಹೋಗಿ ಬರೋ ಅಷ್ಟೊತ್ತಿಗೆ ಜಸ್ಟ್ 4:30 ಹೊರಟಿದ್ದು ನಾವು. ಅಲ್ಲಿ ಒಬ್ರು ಇಲ್ಲ ಅಂತ ಫೀಲ್ ಆಯ್ತು. ನಾನು ದೇವಸ್ಥಾನದ ಹತ್ರ ಹೋಗಿ ವಾಪಸ್ ಬರೋದು ಹೆಂಗೆ ಅಂದ್ರೆ, ಎಂತ ಸಿಚುವೇಶನ್ ಅಂದ್ರೆ, ಒಂದು ಕ್ಷಣ ನನಗೆ ಇದು ನಿಜವೋ ಕನ್ಸೋ ನಿಜನೋ ಸುಳ್ಳೋ ಏನೇನೋ ಅನ್ಸಕ್ ಸ್ಟಾರ್ಟ್ ಆಗ್ಬಿಡ್ತು. ನಾನು ಯಾಕೆ ಈ ಹುಡುಗಿ ಕರ್ಕೊಂಡು ಹಿಂಗ್ ಬಂದ್ಬಿಟ್ನಲ್ಲಪ್ಪ ಸರ್ವತ್ನಗರ, ಅದು ನಮ್ಮ ಮನೆ ಎಲ್ಲಿರೋದು, ದೇವಸ್ಥಾನ ಎಲ್ಲಿರೋದು ಅಂತೆಲ್ಲ ಸ್ಟಾರ್ಟ್ ಆಗ್ಬಿಡ್ತು ಫ್ರೆಂಡ್ಸ್. ಅಂತ ಅನುಭವ ಆಗೋಯ್ತು ನನಗೆ ಇವತ್ತಿನ ಒಂದು ಅನುಭವ. ದುರ್ಗಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಹಿಂಗಾಯ್ತು. ಆಮೇಲೆ ಆಮೇಲೆ ಎಲ್ಲ ಬರ್ತಾ ಹೋಗ್ತಾ ಬಂದ್ರು. ಅವಾಗ ಸ್ವಲ್ಪ ಧೈರ್ಯ ಆಯ್ತು. ಅವಾಗ ಎಲ್ಲ ಹಾಲಿ ಡೈರಿಯವರು ಬಾಗಿಲು ತೆಗಿಯಕ್ಕೆ ಸ್ಟಾರ್ಟ್ ಮಾಡಿದ್ರು, ಅಂಗಡಿಗಳೆಲ್ಲ ಓಪನ್ ಆಗಿ ಸ್ಟಾರ್ಟ್ ಆಯ್ತು. ಇನ್ನು ಕತ್ಲು ಕತ್ಲು ಇತ್ತು. ಸದ್ಯ ಪೂಜೆ ಅಂತ ಆಯ್ತು. ನೆಕ್ಸ್ಟ್ ನಾಳೆ ಈ ಥರ ಕೆಲಸ ಮಾಡಲ್ಲ. ಬಟ್ ಆದ್ರೆ ನಾನು ಹಬ್ಬದವರೆಗೂ ಕೂಡ ಏನು ನವರಾತ್ರಿ ಏನು ಪೂಜೆ ಇದೆ ಅಲ್ವಾ, ಇವಾಗ 2-3 ದಿನ ಕಳೆದೋಗಿದೆ, ಇನ್ನು 6 ದಿನ ಇದೆ ಫ್ರೆಂಡ್ಸ್. ಆ 6 ದಿನನೂ ಕೂಡ ನಾನು ಬೆಳಗಿನ ಜಾವ ಹೋಗ್ಬಿಟ್ಟು ನಾನು 5 ಗಂಟೆ ಮೇಲೇ ಹೋಗೋದಕ್ಕೆ ಟ್ರೈ ಮಾಡ್ತೀನಿ. ಜನ ಎಲ್ಲ ಎದ್ದಿರ್ಲಿ, ಅವಾಗಲೇ ಹೋಗೋಣ. ಏನೇ ನಾವು 2 ಗಂಟೆಗೆಲ್ಲ 1 ಗಂಟೆಗೆ ಹೋಗಿ ಪೂಜೆ ಮಾಡಿದ್ರು ನಮ್ಮ ಮನೆ ಬರದಲ್ಲಿ ಏನಿದೆಯೋ ಅದೇ ಅಲ್ವಾ ಫ್ರೆಂಡ್ಸ್ ಆಗೋದು. ಇನ್ನೊಂದು ನಾವು ಎಷ್ಟು ಮಾಡ್ಬೇಕು ಅಷ್ಟು ಮಾಡಬೇಕು, ನಾವು ಅತಿ ಯಾವುದನ್ನು ಮಾಡಕ್ ಹೋಗ್ಬಾರ್ದು ಅನ್ನೋದು ಇದಕ್ಕೆ ಹೇಳೋದು. ನಾವು ಎಷ್ಟು ಮಾಡೋದೇನಿದೆ ಮಾಡಬೇಕು, ಅತಿಯಾಗೆಲ್ಲ ನಾವೇನೇ ಮಾಡಿದ್ರು ಯಾವುದು ಚೇಂಜ್ ಅಂತೂ ಆಗಲ್ಲ, ಹೌದಾ? ಅದಕ್ಕೆ ಅದೊಂದು ಪಾಠ ಕಲಿಸ್ದಂಗಾಯ್ತು. ನಾನು ನಾಳೆ ನಿಧಾನಕ್ಕೆ ಹೋಗ್ತೀನಿ, ಅರ್ಜೆಂಟ್ ಏನೋ ಮಾಡಲ್ಲ. ನನ್ನ ಮಗಳು ಗಡಿಬಿಡಿಯಲ್ಲಿ ಅರೆಬರೆಯಲ್ಲಿ ಎಬ್ಬರಿಸ್ಕೊಂಡು ನಾನು ಬೀಗ ಹಾಕ್ಕೊಂಡು ಓ ಅಂತ ಹೋಗಿ ಓ ಅಂತ ಬಂದಿದ್ದಾಯ್ತು. ಇನ್ನು ನಾಳೆ ಹಂಗಾಗಲ್ಲ ಅಂತ ಹೇಳ್ತಾ ಇವಾಗ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಒಂದು ಬೆಳಗಿನ ಜಾವದ ಒಂದು ಭಯಾನಕ ನನ್ನ ಒಂದು ಮನಸ್ಸಿನ ಸ್ಥಿತಿ ಒಂದು ಭಯಾನಕವಾಗಿತ್ತು ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಂಡು ಮಾಡ್ತಾ ಇಲ್ಲ ಫ್ರೆಂಡ್ಸ್. ಇವಳು ನಗ್ತಾ ಇದ್ದಾಳೆ, ನಾನು ಎಂಡು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ ಅಂತ ನಗ್ತಾ ಇದ್ದಾಳೆ. ಎಂಡು ಮಾಡ್ತಾ ಇಲ್ಲ. ಇಲ್ಲಿ ಕಾಫಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಇದು ಕಾಫಿ ಆಗಿದೆ ಆಲ್ರೆಡಿ. ನಾನು ಇವಾಗ ಮಾವು ಒಯ್ಬೇಕು. ಹಿಟ್ಟು ಕಲಸಿಟ್ಬಿಟ್ಟು ಮ್ಯಾರಿನೇಟ್ ಆಗೋದಕ್ಕೆ ಅಂತ ಹೇಳ್ಬಿಟ್ಟು ಹಿಟ್ಟು ತೆಗೆದೆ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಿಲ್ಲ. ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರುತ್ತೆ ಈ ಹಿಟ್ಟು ಯಾವುದು ಅಂತೇಳಿ, ಗೋಧಿ ಹಿಟ್ಟು. ಇದು ನನ್ನ ಚಪಾತಿ ಇಷ್ಟ, ಬಟ್ ಅದೇ ಬ್ರ್ಯಾಂಡ್ ಇಷ್ಟ ಇಲ್ಲ. ಇದು ಉಪ್ಪು ಕೂಡ ಹಾಕಿದ್ದೀನಿ. ಇವಾಗ ಇದು ನೀರು ಹಾಕ್ಬಿಟ್ಟು ಕಲಿಸ್ಬಿಟ್ಟು ಬಿಸಿ ಮಾಡಿ ಕಾಫಿನ ಇವಳಿಗೆ ಕೊಟ್ಟು ನಾನು ಕುಡಿದು, ಇವತ್ತು ಬಂದು ನಾನು ಪಲ್ಯ ಯಾವ್ದು ಮಾಡ್ತಾ ಇದ್ದೀನಿ ಅಂದರೆ ಹೀರೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಆ ಹೀರೆಕಾಯಿ ಪಲ್ಯನ ನಾನು ಯಾವ ರೀತಿ ಮಾಡ್ತೀನಿ, ಯಾವ ಶೈಲಿಯಲ್ಲಿ ಮಾಡ್ತೀನಿ, ಏನೇನು ಹಾಕ್ತೀನಿ ಅನ್ನೋದನ್ನ ಕೂಡ ನಾನು ನಿಮ್ಮ ಜೊತೆ ಪಿನ್ ಟು ಪಿನ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂತ ಈ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಓಕೆ, ಬನ್ನಿ. ಸುಮ್ಕ ಬಿಡೋದು. <laughs> ದಬ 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 ಆಶಾ.
ಲಾಸ್ಟ್ ಟೈಮಲ್ಲಿ ಒಂದು ನಂದಿನಿ ಬ್ರ್ಯಾಂಡ್ ತೊಗೊಬಂದಿದ್ದೆ ಫ್ರೆಂಡ್ಸ್. ಲಾಸ್ಟಿಗೆ ಅಂತಂದರೆ ಇದ್ರ ಮುಂಚೆ ನಾನು ಗೋಧಿ ಹಿಟ್ಟು ಆಶೀರ್ವಾದನೇ ತಂದಿದ್ದು. ಅದಕ್ಕೂ ಮುಂಚೆ ನಾನು ಒಂದು ಸಲ ನಂದಿನಿ ಬ್ರ್ಯಾಂಡ್ ತೊಗೊಬಂದಿದ್ದೆ. ಅದು ನಂಗೆ ಅಷ್ಟು ಟೇಸ್ಟ್ ಅನಿಸಲ್ಲ, ಬಟ್ ಚಪಾತಿ ಏನೋ ಸ್ಮೂತಾಗಿ ಚೆನ್ನಾಗಾಗುತ್ತೆ, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ನಂಗೆ ಟೇಸ್ಟ್ ವೈಸ್ ಇಷ್ಟ ಆಗಲ್ಲ ನಂದಿನಿ ಬ್ರ್ಯಾಂಡಿದ್ದು. ಅಲ್ಲೇ ಕಾಣ್ತಾ ಇದೆ ನೋಡಿ, ಅದನ್ನು ತೋರ್ಸೋಣ ಅಂದ್ಕೊಂಡೆ. ಆ ಬ್ರ್ಯಾಂಡ್ ಬೇಡ ಬಿಡಿ ಪಾಪ, ಅವ್ರಿಗೇನಕ್ಕೆ ತೊಂದರೆ ಮಾಡೋದು, ಯಾವ್ದು ಇಷ್ಟ ಬರುತ್ತೋ ಯಾವ್ದು ಯಾವ್ದು ಯೂಸ್ ಮಾಡ್ತಿರ್ತಾರೋ ಅದನ್ನು ಅವರೆಲ್ಲ ಯೂಸ್ ಮಾಡ್ಕೊತಾರೆ, ನಾವು ಇನ್ನೊಬ್ಬರಿಗೆ ತೊಂದರೆ ಮಾಡೋದು ಬೇಡ ಅಂತ ನಾನು ಅಷ್ಟಾಗಿ ನಾನು ಅದನ್ನು ಪರ್ಟಿಕ್ಯುಲರಾಗಿ ಕೈಯಲ್ಲಿ ಹಿಡಿದು ತೋರ್ಸೋದಕ್ಕೆ ಹೋಗಲಿಲ್ಲ. ಹಾಗಾಗಿ ಮ್ಯಾರಿನೇಟ್ ಆಗಲಿಕ್ಕೆ ಹಿಟ್ಟನ್ನ ಕಲಸಿ ಎತ್ತಿ ಇಟ್ಟಿದ್ದೀನಿ. ಇವಾಗ ಈ ಕಡೆ ಕಾಫಿನೂ ಕೂಡ ಸ್ವಲ್ಪ ಕಾಫಿ ಕುಡಿಬೇಕು ಅನ್ನಿಸ್ತು, ಯಾಕಂದರೆ 2 ದಿನ ಆಯಿತು ನಾನು ಶುಕ್ರವಾರನೂ ಕೂಡ ತಲೆ ಸ್ನಾನ ಮಾಡ್ಕೊಂಡಿದ್ದೆ, ಮತ್ತು ಇವತ್ತು ಶನಿವಾರನೂ ಕೂಡ ತಲೆ ಸ್ನಾನ ಮಾಡ್ಕೊಂಡಿರೋದ್ರಿಂದ ಲೈಟಾಗಿ ತಲೆನೋವು. ಇನ್ನು ನಾನು ಈ ನವರಾತ್ರಿ ಮುಗಿಯೋವರೆಗೂ ಡೈಲಿ ತಲೆ ಸ್ನಾನ ಮಾಡಬೇಕಲ್ಲ ಅನ್ನೋದು ಇವಾಗ ನನಗೆ ಸ್ವಲ್ಪ ಯೋಚನೆ ಆಗಿಬಿಟ್ಟಿದೆ. ಈ ತಲೆನೋವು ಸ್ಟಾರ್ಟ್ ಆಯ್ತು ಅಂದರೆ ಕಮ್ಮಿ ಆಗಲ್ಲ. ಇವಾಗ ನಾನು ಫ್ರೆಂಡ್ಸ್ ಇವಾಗ ಹೀರೆಕಾಯಿ ಪಲ್ಯಕ್ಕೆ ನಾನು ಏನೇನು ಜೋಡಿಸ್ಕೊಂಡಿದ್ದೀನಿ ಗೊತ್ತಾ? ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಸ್ವಲ್ಪ ಕಾಯಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ, ಏನಕ್ಕೆ ಅಂದರೆ ತಿಕ್ನೆಸ್ ಬೇಕು ಅದಕ್ಕೆ. ಆಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹುಣಸೆ ಹುಳಿ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗಿನ ಒಂದು ರೇಟು ಹೇಗಿದೆ ಅಂತಂದರೆ ಟೊಮೊಟೊ ರೇಟು ಕೇಳೋಕ್ಕಾಗಲ್ಲ. 50 ರೂಪಾಯಿ ಅಂದರೆ ನಾನು ಟೊಮೊಟೊನೇ ತೊಗೊಂಬರೋದಿಲ್ಲ. 30 ರೂಪಾಯಿ ಅಂತ ಹೇಳಿದ್ರು ಇವತ್ತು ಕೂಡ ನಾನು ತರಲಿಲ್ಲ. ಮೊನ್ನೆ ಲಾಸ್ಟ್ ಟೈಮ್ ಹೋದಾಗ ಟೊಮೊಟೊ 10 ರೂಪಾಯಿ ಕೆಜಿ ಇತ್ತು, ನಾನು ಬಿಟ್ಟು ಬಂದೆ, ಅದನ್ನ ಯಾರು ಇಟ್ಕೊಂಬರೋರು ಅಂತೇಳಿ ಬಿಟ್ಟು ಬಂದೆ. ಇವಾಗ ನೋಡಿದರೆ ಟೊಮೆಟೊ ಹಣ್ಣು ಒಂದೂ ಇಲ್ಲ, ಆದರೂ ಕೂಡ ಹುಣಸೆ ಹುಳಿ ಬೆಟರಾಗಿ ಚೆನ್ನಾಗೇ ಇತ್ತು. ಇನ್ನೂ ಕಮ್ಮಿ ಆಗೋವರೆಗೂ ನಾನು ಮತ್ತೆ ಟೊಮೊಟೊ ತರೋದಿಲ್ಲ ಅಂತ ಡಿಸೈಡ್ ಮಾಡಿಕೊಂಡೆ. ಇವಾಗ ಫಸ್ಟ್ ನಾನು ನೀರು ಹಾಕ್ದಂಗೆ ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ ಕಾಯಿನ ಸ್ಲೈಸ್ ಮಾಡ್ಕೊಂಡಿರ್ತೀವಲ್ವ, ಅವೆಲ್ಲ ನಾವು ತುರಿದಿರೋ ಥರ ಅದು ಪುಡಿ ಪುಡಿ ಆಗಬೇಕು. ಆವಾಗ ನಾನು ಅದಕ್ಕೆ ಸಾಂಬಾರು ಪುಡಿ ಮತ್ತು ಖಾರದ ಪುಡಿ ಒಂದೊಂದು ಸ್ಪೂನ್ ಹಾಕ್ಕೊಂಬಿಟ್ಟು ನಾನು ನೀರನ್ನ ಆ್ಯಡ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೊತೀನಿ ಫ್ರೆಂಡ್ಸ್. ತುಂಬ ನುಣ್ಣಗೆ ಪೇಸ್ಟ್ ಥರ ನುಣ್ಣಗೆ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಹೀರೆಕಾಯಿ ಇತ್ತು, ಸುಮಾರು 1, 1.5, ಮಿಕ್ಕಿದ್ದನ್ನು ಅಲ್ಲೇ ಒಂದು ಸಲ ಯೂಸ್ ಮಾಡಿದ್ದೆ ಫ್ರೆಂಡ್ಸ್. ಇದನ್ನು ಪಲ್ಯ ಮಾಡಲೇಬೇಕು ಅಂತೇಳಿ ಎತ್ತಿಟ್ಕೊಂಡಿದ್ದಂಥದ್ದು. ಹೀರೆಕಾಯಿ ತೊಗೊಂಬಂದರೆ ನಾನು ಸಾಂಬಾರು ಮಾಡಬೇಕು ಅನ್ನೋಂಥ ಥಿಂಕ್ ಬರೋದೇ ನನಗೆ ಕಮ್ಮಿ. ಏನಕ್ಕೆ ಅಷ್ಟೊಂದು ಅದು ಸಾರು ಇಷ್ಟ ಅಂತ ಅನಿಸಲ್ಲ ನನಗೆ, ಚೆನ್ನಾಗಿರುತ್ತೆ. ಬಟ್ ಆದರೆ ನಾನು ಅದನ್ನು ಯಾವತ್ತೂ ಜಾಸ್ತಿ ಇಷ್ಟಪಟ್ಟು ಮಾಡೋಕ್ಕೆ ಹೋಗೋದಿಲ್ಲ. ಮಾಡಿದೆ ಅಂತಂದರೆ ನಾನು ಹೀರೆಕಾಯಿ ಪಲ್ಯನೇ ಮಾಡೋದು. ಅದರಲ್ಲೂ ಎಳೆ ಹೀರೆಕಾಯಿ ಇತ್ತು ಅಂದರೆ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ದಿನ ಫ್ರಿಜ್ಜಲ್ಲಿ ಇಟ್ಟರು ಕೂಡ ನಾರು ಅನ್ನೋದು ನಾರು ನಾರು ಥರ ಅನಿಸುತ್ತೆ. ಇವಾಗಲೇ ಒಂದು ಸುಮಾರು ಒಂದು 3ರಿಂದ 4 ದಿನದ ಮೇಲಾಗೋಯ್ತು ತಂದಿಟ್ಟು, ಹಂಗಾಗಿ ಸ್ವಲ್ಪ ನಾರು ನಾರು ಟೈಪ್ ಇತ್ತು. ಇದನ್ನು ಇವಾಗ ಚೆನ್ನಾಗಿ ಎರ್ಕೊಂಡು ತೊಳ್ಕೊಂಡು ಈ ಒಂದು ಸೈಜಲ್ಲಿ ನಾನು ಪೀಸಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಏನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಲ್ವ, ಅದನ್ನು ಇದರಲ್ಲಿ ತುಂಬಿಟ್ಟು ನಾನು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಎಣ್ಣೆಲಿ ಫ್ರೈ ಮಾಡಿಕೊಂಡು ಅದನ್ನು ಒಂದು ವಿಷಲ್ ಬರೋಷ್ಟು ನಾನು ಕೂಗಿಸ್ಕೊಳ್ಳೋ ಅಂಥದ್ದು. ಇವಾಗ ಇದಕ್ಕೆ ಈ ಮಸಾಲೆಗೆ ನಾನು ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮಿಕ್ಸಿ ಮಾಡ್ಕೋಬೇಕಾದ್ರೆ ಉಪ್ಪು ಹಾಕ್ಬೋದಾಗಿತ್ತು ಫ್ರೆಂಡ್ಸ್. ಉಪ್ಪು ಹಾಕ್ಬಿಟ್ರೆ ಏನಾಗುತ್ತೆ, ಸ್ವಲ್ಪ ನೀರು ಥರ ಅನಿಸ್ಬಿಡುತ್ತೆ. ನೀರು ಹಾಕಿದ್ವೇನೋ ಜಾಸ್ತಿ ಅನ್ನೋ ಥರ ಆಗುತ್ತೆ. ಮುಂಚೆಲ್ಲ ಸ್ವಲ್ಪ ನೀರು ಹಾಕ್ಬಿಟ್ಟೆ ಅಲ್ವಾ ನಾನು ಸಾಂಬಾರು ಪುಡಿ ಹಾಕಿರೋದ್ರಿಂದ, ಹಂಗಾಗಿ ನಾನು ಇದಕ್ಕೆ ಅವಾಗ ಆ್ಯಡ್ ಮಾಡಲಿಲ್ಲ. ಈಗ ಮಿಕ್ಸ್ ಮಾಡ್ಕೋಬೇಕಾದ್ರೆ ಆ್ಯಡ್ ಮಾಡಿಕೊಂಡೆ. ಇನ್ನೂ ಗಟ್ಟಿ ಇತ್ತು ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಆದರೆ ಮಿಕ್ಸಿ ಒಳಗೆ ಜಾಸ್ತಿ ಗಟ್ಟಿ ಅಂದರೆ ನಮ್ಮನೆ ಮಿಕ್ಸಿ ಸ್ವಲ್ಪ ಬೇಗ ನುಣ್ಣಗೆ ಆಗೋದಿಲ್ಲ ನೋಡಿ. ಹಂಗಾಗಿ ಈ ಒಂದು ಕನ್ಸಿಸ್ಟೆನ್ಸಿಯಲ್ಲೇ ನನ್ನ ಒಂದು ಮಿಕ್ಸಿ ಈ ರೀತಿಯಲ್ಲಿ ಅದು ನುಣ್ಣಗಾಗೋಂಥದ್ದು. ಇದಕ್ಕೂ ಗಟ್ಟಿಗೆ ಪೇಸ್ಟ್ ಆಗೋದಿಲ್ಲ. ಮೋಸ್ಟ್ಲಿ ಎಲ್ಲರ ಮಿಕ್ಸಿನೂ ಕೂಡ ಜಾರು ಅದೇ ಥರನೇ ಅನಿಸುತ್ತೆ. ಇವಾಗ ಎಲ್ಲ ಒಂದು ಏನಿದಾವಲ್ಲ ಹೋಳ್ಗಳಿಗೆಲ್ಲ ನಾನು ಈ ಮಸಾಲೆನ ತುಂಬ್ಕೊತೀನಿ ಫ್ರೆಂಡ್ಸ್. ನಾನು ಈ ಸ್ಟವ್ ಹಚ್ಬಿಟ್ಟು ನಾನು ಕುಕ್ಕರ್ ಇಟ್ಟಿದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಕ್ವಾಂಟಿಟಿ ನೋಡಿಕೊಂಡು ನಾನು ಅಷ್ಟನ್ನ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಎಣ್ಣೆ ಮುಂದಾಗಿದ್ರೇ ಪಲ್ಯ, ಎಲ್ಲ ಪಲ್ಯಗಳು ಚೆನ್ನಾಗಿರ್ತವೆ ಅಂತ ಅನಿಸುತ್ತೆ ನನಗೇನೋ ನನ್ನ ಪ್ರಕಾರ ನಾನು ಮಾಡೋವಂಥ ರೀತಿಯಲ್ಲಿ. ಇವಾಗ ನಾನು ಸ್ವಲ್ಪ ಎಣ್ಣೆ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಇವಾಗೆಲ್ಲ ಏನು ಮಸಾಲೆ ತುಂಬಿದ್ನಲ್ಲ ಫ್ರೆಂಡ್ಸ್, ಅದನ್ನು ನಾನು ಇವಾಗ ಅದರಲ್ಲಿ ಹಾಕಿ ಎಣ್ಣೆಯಲ್ಲಿ ಸ್ವಲ್ಪ ಬೇಯಿಸ್ಕೊತೀನಿ. ಇದನ್ನು ಒಂದು 5 ನಿಮಿಷದವರೆಗೂ ಎಣ್ಣೆಲಿ ಸಪ್ರೇಟಾಗಿ ಎಣ್ಣೆಲಿ ನೀರು ಹಾಕ್ದಂಗೆ, ಮಸಾಲೆನೂ ಕೂಡ ಜಾಸ್ತಿ ಏನು ಮಿಕ್ಕಿದ್ದು ಜಾರಲ್ಲಿ ಇರುತ್ತಲ್ವ ಅದನ್ನು ಆ್ಯಡ್ ಮಾಡ್ದಂಗೆ ನಾನು 5 ನಿಮಿಷ ಎಣ್ಣೆಯಲ್ಲೇ ಅದನ್ನೆಲ್ಲ ಸ್ವಲ್ಪ ಬಾಯ್ಲ್ ಮಾಡ್ಕೊಂಡು ನಂತರ ನಾನು ನೀರು ಹಾಕೋವಂಥದ್ದು. ಮಸಾಲೆ ಏನಿದೆ ಅಲ್ವಾ ಆ ಗ್ರೇವಿ ಜೊತೆಗೆ ನೀರು ಹಾಕಿ ಎಷ್ಟು ಕ್ವಾಂಟಿಟಿ ಬೇಕೋ ನೋಡಿ ಅಷ್ಟು ಕ್ವಾಂಟಿಟಿಲಿ ಅಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ನಾನು ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಉಚ್ಚಾರಣೆ ಸ್ವಲ್ಪ ತೊದಲು ಬರುತ್ತೆ, ಏನಕ್ಕೆ ಅಂತಂದರೆ ನನ್ನ ಬಾಯಲ್ಲಿ ಗುಳ್ಳೆ ಆಗಿ ನನಗೆ ಮಾತಾಡೋದಕ್ಕೆ ಆಗ್ತಾಯಿಲ್ಲ, ಬಾಯಿ ತುಂಬ ನೀರು ಬರ್ತಾಯಿದೆ. ಇನ್ನೊಂದು ಆ ಗುಳ್ಳೆ ಅನ್ನೋದು ನನಗೆ ಊಟನೂ ಮಾಡೋದಕ್ಕೆ ಕೊಡ್ತಾಯಿಲ್ಲ ಮತ್ತು ಮಾತಾಡೋದಕ್ಕೂ ಕೊಡ್ತಾಯಿಲ್ಲ ಅಷ್ಟು ಸ್ಪಷ್ಟವಾಗಿ. ಹಂಗಾಗಿ ಸಾರಿ ಫ್ರೆಂಡ್ಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಫ್ರೆಂಡ್ಸ್ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ನೋಡಿಕೊಂಡು ನೀವು ಯಾವ ಕ್ವಾಂಟಿಟಿಯಲ್ಲಿ ಎಷ್ಟು ಒಂದು ಇದರಲ್ಲಿ ನೀವು ಇಷ್ಟಪಡ್ತೀರಾ ಬೆಲ್ಲ ಅದು ನೋಡಿಕೊಂಡು ಸ್ವಲ್ಪ ಒಂದು ಇಂಚಷ್ಟು ಹಾಕೋಬೋದು. ಜಾಸ್ತಿ ಬೆಲ್ಲ ಕ್ವಾಂಟಿಟಿ ಇಷ್ಟಪಡೋಂಥವ್ರು ಸ್ವಲ್ಪ ಜಾಸ್ತಿ ಹಾಕೋಬೋದು, ಉಪ್ಪಿನಕ್ಕಿಂತ ಜಾಸ್ತಿ ಇರ್ಬೋದು, ಬಟ್ ಸ್ವಲ್ಪ ಲೈಟ್ ಆಗಿರೋಂಥದ್ದು. ಇವಾಗ ಚಪಾತಿ ಹಿಟ್ಟೆಲ್ಲ ಕಲಸಿ ಇಟ್ಟಿದ್ದಲ್ವ ಫ್ರೆಂಡ್ಸ್, ನಾನು ಈ ಎಲ್ಲ ಮಸಾಲೆ ಏನಿದೆಯೋ ಒಂದು ಹೀರೆಕಾಯಿ ಪಲ್ಯಕ್ಕೆ ನಾನೇನು ಜೋಡಿಸ್ಕೋಬೇಕಾಗಿತ್ತು ನೋಡಿ, ಅದಕ್ಕಿಂತ ಮುಂಚೆ ನಾನು ಫಸ್ಟು ಚಪಾತಿ ಹಿಟ್ಟನ್ನ ನಾನು ಮ್ಯಾರಿನೇಟ್ ಆಗಲಿಕ್ಕೆ ಕಲಸಿ ಎತ್ತಿಟ್ಟಿದ್ದೆ. ಇವಾಗ ತುಂಬ ಚೆನ್ನಾಗಿ ಮ್ಯಾರಿನೇಟ್ ಆಗಿ ರೆಡಿ ಆಗಿದೆ. ಇವಾಗ ನಾನು ಇದನ್ನು ಉಜ್ಕೊಂಡು ಅದನ್ನು ಸುಟ್ಕೊಳ್ಳೋ ಅಂಥದ್ದು. ಇವಾಗ ಅದು ಚಪಾತಿಗಳನ್ನೆಲ್ಲ ಒಂದೇ ಸಲ ಉಜ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನಿಸುತ್ತೆ ಮೋಸ್ಟ್ಲಿ. ಇವಾಗ ಲೈಟಾಗಿ ಒಂದೊಂದೇ ಒಂದೊಂದೇ ಸುಟ್ಟಿ ಹಾಕೋಂಥದ್ದು.
ಯಾರೆಲ್ಲ ನೀವು ಕೂಡ ಇಷ್ಟಪಡ್ತೀರಾ ಹೀರೆಕಾಯಿ ಪಲ್ಯ, ಹೀರೆಕಾಯಿ ಒಂದು ಸಾಂಬಾರನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ನನಗೂ ಕೂಡ ಗೊತ್ತಾಗುತ್ತೆ ಯಾರೆಲ್ಲ ಇಷ್ಟಪಡ್ತೀರಾ, ಎಷ್ಟು ಜನ ಇಷ್ಟಪಡ್ತಾರೆ ಈ ಹೀರೆಕಾಯಿ ಪಲ್ಯ ಅಂತ ಅಥವಾ ಸಾಂಬಾರು ಅಂತೇಳಿ. ನಾನು ಸಾಂಬಾರು ಅಷ್ಟಾಗಿ ಇಷ್ಟಪಡಲ್ಲ ಫ್ರೆಂಡ್ಸ್, ಸಾಂಬಾರು ಕೂಡ ಮಾಡ್ತೀನಿ, ಮಾಡಿದಾಗ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಟ್ ಆದರೆ ಹೀರೆಕಾಯಿ ಪಲ್ಯ ಅಂತಂದರೆ ಚಪಾತಿಗೆ ಅಂದರೆ ನನಗೆ ಪಲ್ಯದಲ್ಲಿ ಹೀರೆಕಾಯಿ ಪಲ್ಯನೂ ಕೂಡ ನನಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಒಂದು ಕಡೆಗೆ ಬೀಟ್ರೂಟ್ಗಿಂತಲೂ ಫೇವ್ರೇಟು, ಬಟ್ ನನ್ನ ಮಗಳಿಗೆ ಬೀಟ್ರೂಟ್ ಇಷ್ಟ, ನನಗೆ ಈ ಒಂದು ಏನಿದೆ ಅಲ್ವಾ ಹೀರೆಕಾಯಿ ಪಲ್ಯ ಇಷ್ಟ ಆಗುತ್ತೆ. ಬಟ್ ಆದರೆ ಅದು ಎಳೆದಿರಬೇಕು, ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂತ ನಾರು ಬಂತು, ನಾರು ಥರ ಅಂತಂದರೆ ಅದು ಕಿತ್ಕೊಂಡು ತಿನ್ನೋದು ಒಂಥರ ಹಿಂಸೆ ಅಷ್ಟೇ. ಬಟ್ ಟೇಸ್ಟ್ ವೈಸ್ ಮಾತ್ರ ಸಪ್ರೇಟಾಗಿ ಒಂಥರ ಟೇಸ್ಟು ತುಂಬ ಚೆನ್ನಾಗಿ ಅನಿಸುತ್ತೆ. ಯಾವುದೇ ಪಲ್ಯಗಳಾದರೂ ಕೂಡ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡೋದು ತುಂಬ ಒಳ್ಳೇದಂತ ಅನಿಸುತ್ತೆ, ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅಂತೇಳಿ. ಫ್ರೆಂಡ್ಸ್, ಅಂತೂ ಇಂತೂ ಚಪಾತಿ ಅಂತೂ ರೆಡಿ ಆಯಿತು. ಇವಾಗ ಪಲ್ಯನೂ ಕೂಡ ಈ ರೀತಿ ರೆಡಿ ಆಗಿದೆ ನೋಡಿ, ಈ ರೀತಿ ಇದೆ. ನಾನು ಜಾಸ್ತಿ ನೀರು ಕ್ವಾಂಟಿಟಿ ಹಾಕಿಲ್ಲ, ಸ್ವಲ್ಪ ಮಾತ್ರ ಅನ್ನಕ್ಕೆ ಕಲಿಸ್ಕೊಳ್ಳೋ ಥರ ಹಾಕಿರೋಂಥದ್ದು.
ಫ್ರೆಂಡ್ಸ್, ರೆಡಿ ಆಯಿತು ಹೀರೆಕಾಯಿದು ಪಲ್ಯ. ಇದು ಸಾಂಬಾರಲ್ಲ, ಹೀರೆಕಾಯಿ ಪಲ್ಯ. ಸ್ವಲ್ಪ ಲಿಕ್ವಿಡ್ ಆಗಿಲ್ಲ ಅಂತ ಸ್ವಲ್ಪ ನೀರು ಜಾಸ್ತಿ ಮಾಡಿದ್ದೀನಿ ಅಷ್ಟೇ. ಹೀರೆಕಾಯಿ ಪಲ್ಯ ಮತ್ತು ಚಪಾತಿ ಹೇಗಿದೆ ಅಷ್ಟೇ ತಿಂದು ನೋಡಿ ಹೇಳು.
ಹಾಂ.
ಒಳಗಡೆ ತೋರ್ಸೋಣ ಅಂದರೆ ಕರೆಂಟ್ ಹೋಗ್ಬಿಟ್ಟಿದೆ. ಕರೆಂಟ್ ಹೋಯ್ತು ಇವಾಗ ಜಸ್ಟು ಲಾಸ್ಟ್ ಚಪಾತಿ ಸುಟ್ಟು ಕರೆಂಟ್ ಹೋಗ್ಬಿಡ್ತು.
ನೀನೇ ಟೇಸ್ಟ್ ಮಾಡಿ ನೋಡ್ಬಿಡು.
ಬಾ, ನಾನು ಬಾರಿ ಆಗಲ್ಲ.
ಮನೆಯಲ್ಲಿ ಮಕ್ಕಳಿದ್ರೆ, ಸಣ್ಣ ಮಕ್ಕಳೇ ಇರಲಿ ಅಥವಾ ಮದುವೆ ಆಗದಿರೋ ದೊಡ್ಡ ಮಕ್ಕಳೇ ಇದ್ರೂ ಕೂಡ ಮಕ್ಕಳಿಗೆ ತಾಯಿ ಆದವರು ಅವರು ಒಂದು ಇಷ್ಟ ಕಷ್ಟಗಳನ್ನ ಅರ್ಥ ಮಾಡ್ಕೊತ ಹೋಗ್ಬೇಕಾಗುತ್ತೆ. ಈ ಥರ ಒಳ್ಳೊಳ್ಳೆ ಏನಾದರೂ ಒಂದು ವೆರೈಟಿಯಾಗಿ ಇನ್ನೂ ವೆರೈಟಿಯಾಗಿ ಮಾಡಿಕೊಡ್ತಾರೆ ಫ್ರೆಂಡ್ಸ್. ನಮ್ಮ ಕೈಲಿ ಆದಷ್ಟು ಮಟ್ಟಿಗೆ ಮಾಡೋ ಒಂದು ಅಡುಗೆಯಲ್ಲಿ ಒಂದು ಟೇಸ್ಟಿಯಾಗಿ ಇಷ್ಟ ಆಗೋ ಥರ ಮಾಡಿದರೆ ಮಕ್ಕಳು ಕೂಡ ಪ್ರೀತಿಯಿಂದ ತಿಂತಾರೆ. ಇಲ್ಲ ಅಂತಂದರೆ ನನ್ನ ಮಗಳು ಕೇಳಿ ನೋಡಿದ್ದೀರಲ್ವ, ನನ್ನ ಒಂದು ಹಿಂದಿನ ವ್ಲಾಗ್ಸಲ್ಲಿ ಯಾರ್ಯಾರು ನೋಡಿದ್ದೀರೋ ಅವ್ರಿಗೆಲ್ರಿಗೂ ಗೊತ್ತಿರುತ್ತೆ. ನನ್ನ ಒಂದು ವ್ಯೂವರ್ಸಿಗೆ ಅವಳಿಗೆ ಎಷ್ಟು ಯಾವ ಥರ ಒಂದು ಅಡುಗೆನ ಇಷ್ಟಪಡ್ತಾಳೆ, ಯಾವ ಥರ ಒಂಥರ ಸ್ಕಿಪ್ ಮಾಡ್ತಾಳೆ ಅಡುಗೆಗಳ್ನ ಅಂತ ಹೇಳಿ.
ಇದು ಸಂಜೆ ಕಾಫಿ ಮಾಡ್ತಾರಂಥದ್ದು. ಇವಾಗಂತೂ ಇನ್ನೂ ಒಂದು 4-5 ದಿನ ಇದೆ ಒಂದು ತಲೆ ಸ್ನಾನ ಮಾಡೋವಂಥದ್ದು ಅರ್ಲಿ ಮಾರ್ನಿಂಗೆ. ಇವಾಗಲೇ ನನಗೆ ಇಷ್ಟು ತಲೆನೋವು ಕಾಣಿಸ್ಕೊಂಡಿದೆ. ಇನ್ನು ಅರ್ಲಿ ಮಾರ್ನಿಂಗ್ ಇನ್ನು 4-5 ದಿನ ಹಬ್ಬ ಮುಗಿಯೋವರೆಗೂ ಯಾವ ಥರ ಒಂದು ತಲೆ ಒಂದು ನೋವಿನ ಒಂದು ಪರಿಸ್ಥಿತಿ ನನಗಂತೂ ಗೊತ್ತಿಲ್ಲ ಯಾವ ಥರ ಆಗುತ್ತೆ ಅಂತೇಳಿ. ಇವಾಗಲೇ 2 ದಿನ ತಲೆ ಸ್ನಾನ ಮಾಡಿದರೆ ಬಿಸಿಲಲ್ಲಿ ಒಣಸ್ಕೊಂಡಿಲ್ಲ ಅಂದರೆ ಈ ಥರ ಒಂದು ತಲೆನೋವು ಬರೋಂಥದ್ದು. ಇದಕ್ಕೆಲ್ಲ ಕಾರಣ ಬೇರೆಯೇ ಇದೆ ಫ್ರೆಂಡ್ಸ್. ಏನಂದರೆ ಬಾಣಂತನ ಸರಿಯಾಗಬೇಕು, ಇಲ್ಲಾಂದರೆ ಈ ಪ್ರಾಬ್ಲಮ್ಸ್ ಇರುತ್ತೆ.
ನಿಂದೆ.
ಯಾಕೆ ಸಪ್ಪಗಿದ್ಯಾ?
ಇಲ್ಲಪ್ಪ.
ಬೇಜಾರಾಗಿದ್ಯಾ? ಯಾರೇನಂದರು?
ಇಲ್ಲ, ಇದು ನಿನ್ನ ವಿಡಿಯೋ. ಅವ್ನು ಮಾತಾಡ, ಏನು ಮಾತಾಡ್ತೀಯ?
ನಂದೇ ವಿಡಿಯೋಗೆ ಹೇಳು.
ಇಲ್ಲ, ಏನಿಲ್ಲ ಅಂತ ಹೇಳ್ತಿಲ್ವಾ?
ಯಾಕೆ ಬೇಜಾರಾಗಿರೋ? ಸಪ್ಪಗಿದೆಯಲ್ಲ, ಏನೋ ಬೇಜಾರಾಗಿದೆ, ಬಹಳ ದೊಡ್ಡ ಬೇಜಾರು.
ಏನಿಲ್ಲಪ್ಪ.
ಇಲ್ಲ ಹೇಳು, ಹೇಳು ಏನಿದ್ರು
ಇಲ್ಲಮ್ಮ, ಏನಿಲ್ಲ.
ಫ್ರೆಂಡ್ಸ್, ಇದು ಅರ್ಲಿ ಮಾರ್ನಿಂಗ್ ನಾನು ಬೆಳಗ್ಗೆ 4:30ಗೆ ದೇವಸ್ಥಾನಕ್ಕೆ ಹೋಗಿದ್ದೆ ಅಲ್ವಾ, ಆವಾಗ ನಾನು ದೇವಸ್ಥಾನಕ್ಕೆ ಹೋಗಿದ್ದಂಥ ಒಂದು ಕ್ಲಿಪ್ಪಿಂಗ್ ನಾನು ತೊಗೊಂಡಿದ್ದೆ. ನಾನು ಸ್ಟಾರ್ಟಿಂಗ್ ಹಾಕಲಿಲ್ಲ ಫ್ರೆಂಡ್ಸ್, ಇವಾಗ ಹಾಕಿದ್ದೀನಿ ನೋಡಿ.
ಅಲ್ಲ
ಹೈಲೈಟ್ಸ್ಗೆ ಹಾಕ್ತಾನೆ ಇದನ್ನು.
ಅಲ್ಲ ಕ್ರಾಶಿ,
ವ್ಲಾಗ್ ಅಲ್ಲ ಇದು, ಸಾಂಗ್, ಸಿಂಗಿಂಗ್ ಸಾಂಗ್.
ಏನೋ ಹೇಳಕ್ ಬಂದೆ.
Hi friends, once again welcome back to Rani Kannada vlogs. Friends, ಇವಾಗ ನೀವು ನೋಡ್ಕೊಂಡು ಬಂದ್ರಲ್ವಾ, ಏನು ಅಂತಂದ್ರೆ ನಾನು ಮಾಡಿದಂತ ಒಂದು ಗ್ರೇವಿ ಯಾವ ತರ ಮಾಡ್ತೀನಿ, ಯಾವ ಶೈಲಿಯಲ್ಲಿ ಮಾಡ್ತೀನಿ ಅಂತೇಳಿ. ಹೀರೆಕಾಯಿ ಪಲ್ಯ ಫ್ರೆಂಡ್ಸ್, ಇದು ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ. ದೋಸೆಗೆ ನಂಗೇನು ಅಷ್ಟು ಇಷ್ಟ ಆಗಲ್ಲ. ಏನಕ್ಕೆ ಅಂದ್ರೆ ಅದು ಮುರಿವಾಗ್ಲೇನೆ ದೋಸೆ ಕಟ್ಟಾಗ್ಬಿಡುತ್ತೆ ಅನ್ಸುತ್ತೆ. ಅದು ಏನ್ ಲಿಕ್ವಿಡ್ ಅಲ್ಲಿ ತಿನ್ಕೊಂಡು ಎತ್ಕೋಬಹುದು. ಮೋಸ್ಟ್ಲಿ ಚಪಾತಿಗೆ ಒಳ್ಳೆ ಕಾಂಬಿನೇಷನ್, ಚಪಾತಿ ಪರೋಟ ಈ ತರಕ್ಕೆ ಹೀರೆಕಾಯಿ ಪಲ್ಯ ಚೆನ್ನಾಗಿರುತ್ತೆ. ನಾನು ಹೀರೆಕಾಯಿ ಅನ್ಫಾರ್ಚುನೇಟ್ಲಿ ಯಾವಾಗಾದ್ರೂ ಸಿಕ್ಕರೆ ನಾನು ಮಾಡೋದೇ ಹೀರೆಕಾಯಿ ಪಲ್ಯ, ಜಾಸ್ತಿ ಮಾಡೋದೇ ಹೀರೆಕಾಯಿ ಪಲ್ಯ. ನಾನು ಸಾಂಬಾರು ಏನು ಮಾಡೋದಕ್ಕೆ ಹೋಗೋದಿಲ್ಲ ಹೀರೆಕಾಯಿಲಿ. ನಾನು ಮಾಡೋಂಥ ರೀತಿ ಹೀಗಿತ್ತು ಫ್ರೆಂಡ್ಸ್. ಇನ್ನ ಗ್ರೇವಿನ ಬರೀ ಗ್ರೀನಿಶಲ್ಲೂ ಕೂಡ ಮಾಡ್ಬೋದು, ಬಟ್ ಆದರೆ ನಾನು ಸ್ವಲ್ಪ ಸಾಂಬಾರ್ ಪುಡಿ, ಖಾರದ ಪುಡಿ ಆ ಥರದ ಒಂದು ಇದರಲ್ಲೂ ಈ ಥರನೂ ಮಾಡ್ತೀನಿ ನಾನು, ಮತ್ತೆ ಗ್ರೀನಿಶಲ್ಲೂ ಕೂಡ ಮಾಡ್ತೀನಿ. ಇನ್ನೊಂದ್ಸಲ ಹೋಗೋದು ಇನ್ನೊಮ್ಮೆ ತಗೊಂಡು ಬಂದಾಗ ಇನ್ನೊಂದ್ಸಲನೂ ಕೂಡ ಆ ರೆಸಿಪಿ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್, ಗ್ರೀನಿಶ್ ಆಗಿ ಯಾವ ಥರ ಮಾಡೋದು, ನಾನು ಯಾವ ಥರ ಮಾಡ್ತೀನಿ ಅಂತೇಳಿ ಅಂತ ಹೇಳ್ತಾ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆಲ್ಲ ಹೇಗೆ ಅನಿಸ್ತದೆ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ friends. Okay, take care, bye, love you all.